ಲೋಕಾಯುಕ್ತ ಟ್ರ್ಯಾಪ್ ಆರೋಪಿಗಳಿಗೆ ಜಾಮೀನು. ಮೂರು ಜನ ಆರೋಪಿಗಳಿಗೆ ಜಾಮೀನು. ಲೋಕಾಯುಕ್ತ ನ್ಯಾಯಾಲಯದಿಂದ ಜಾಮೀನು. ಡಿಸಿ ಜಗದೀಶ್, ತಮ್ಮಣ್ಣ, ಕಾನ್ಸ್ಟೇಬಲ್ ಲಕ್ಕಪ್ಪನಿಗೆ ಜಾಮೀನು. ನಿನ್ನೆ ಮೂರು ಜನರಿಗೆ ಜಾಮೀನು ಮಂಜೂರು ಮಾಡಿದೆ ಕೋರ್ಟ್. ಆರೋಪಿ ಡಿಸಿ ಜಗದೀಶ್ಗೆ ಹೆಲ್ತ್ ಗ್ರೌಂಡ್ಸ್ ಆಧಾರದಡಿ ಜಾಮೀನನ್ನ ಕೊಡಲಾಗಿದ್ರೆ, ಆರೋಪಿ ಜಗದೀಶ್ ಅವರ ಸಂಬಂಧಿ ಕೂಡ ಮೃತಪಟ್ಟಿದ್ರು. 25 ಲಕ್ಷ ಲಂಚ ಪಡೆಯುವಾಗ ಲೋಕ ಬಲೆಗೆ ಬಿದ್ದಿದ್ರು ಈ ಆರೋಪಿಗಳು. ಇದೀಗ ನಿನ್ನೆ ಮೂರು ಜನರಿಗೆ ಜಾಮೀನು ಮಂಜೂರು ಮಾಡಿದೆ ಕೋರ್ಟ್. ಅದರಲ್ಲೂ ಕೂಡ ಗಮನಿಸೋದಾದ್ರೆ ಆರೋಪಿ ಡಿಸಿ ಜಗದೀಶ್ಗೆ ಹೆಲ್ತ್ ಗ್ರೌಂಡ್ಸ್ ವಿಚಾರದಲ್ಲಿ ಜಾಮೀನನ್ನ ಕೊಡಲಾಗಿದೆ. ಲೋಕಾಯುಕ್ತ ನ್ಯಾಯಾಲಯದಿಂದ ಜಾಮೀನು. ಇನ್ನು ಸದ್ಯಕ್ಕೆ ನಿನ್ನೆ ಮೂರು ಜನರಿಗೆ ಜಾಮೀನನ್ನ ಕೊಡಲಾಗಿದೆ. ಲೋಕಾಯುಕ್ತ ಟ್ರ್ಯಾಪ್ ಆರೋಪಿಗಳಿಗೆ ಜಾಮೀನು ಮಂಜೂರಾಗಿರುವಂಥದ್ದು. ಮೂರು ಜನ ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ನ್ಯಾಯಾಲಯದಿಂದ ಜಾಮೀನನ್ನ ಕೊಡಲಾಗಿರುವಂಥದ್ದು. ಡಿಸಿ ಜಗದೀಶ್, ತಮ್ಮಣ್ಣ, ಕಾನ್ಸ್ಟೇಬಲ್ ಲಕ್ಕಪ್ಪನಿಗೆ ಜಾಮೀನು ಮಂಜೂರಾಗಿರುವಂಥದ್ದು. ನಿನ್ನೆ ಮೂರು ಜನರಿಗೆ ಕೋರ್ಟ್ ಆರೋಪಿ ಡಿಸಿ ಜಗದೀಶ್ಗೆ ಹೆಲ್ತ್ ಗ್ರೌಂಡ್ಸ್ ಆಧಾರದಡಿ ಜಾಮೀನನ್ನ ಕೊಡಿದೆ. ಇನ್ನು ಆರೋಪಿ ಜಗದೀಶ್ ಅವರ ಸಂಬಂಧಿ ಕೂಡ ಮೃತಪಟ್ಟಿದ್ರು. 25 ಲಕ್ಷ ಲಂಚ ಪಡೆಯುವಂತಹ ಸಂದರ್ಭದಲ್ಲಿ ಲೋಕಾಬಲೆಗೆ ಬಿದ್ದಿದ್ರು. ಈ ಆರೋಪಿಗಳಿಗೆ ಇದೀಗ ಜಾಮೀನು ಸಿಕ್ಕಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಸಂತೋಷ್. ಎಸ್ ಸಂತೋಷ್, ಇನ್ನು ಆರೋಪಿಗಳಿಗೆ ಜಾಮೀನು ಮಂಜೂರಾಗಿರೋದು ಸದ್ಯಕ್ಕೆ ಬಹಳಷ್ಟು ಪ್ರಶ್ನೆಗಳನ್ನ ಹುಟ್ಟಾಕ್ತಾ ಇದೆ. ಈ ಒಂದು ಪ್ರಕರಣದ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಅಮೃತ, ಈಗಾಗಲೇ ಏನು ಲೋಕಾಯುಕ್ತ ಲಂಚ ತೆಗೆದುಕೊಳ್ಳುವಂತ ಪ್ರಕರಣ ಐತೆ. ಪ್ರಕರಣದಲ್ಲಿ 25 ಲಕ್ಷ ಲಂಚವನ್ನ ತೆಗೆದುಕೊಳ್ಬೇಕಾದ್ರೆ ರೆಡ್ ಹ್ಯಾಂಡ್ ಆಗಿ ಡಿಸಿ ಡೆಪ್ಟಿ ಕಮಿಷನರ್ ಆಗಿದ್ದಂತ ಜಗದೀಶ್ ಅವರು ಇರ್ಬೋದು, ಸೂಪರಿಂಟೆಂಡೆಂಟ್ ಆಗಿದ್ದಂತ ತಮ್ಮಣ್ಣ ಅವರು ಇರ್ಬೋದು, ಅದ್ರ ಜೊತೆಗೆ ಲಕ್ಕಪ್ಪ ಕಾನ್ಸ್ಟೇಬಲ್ ಏನಿದ್ರು, ಇವರು ಮೂರು ಜನ ಕೂಡ ಲೋಕಾಯುಕ್ತ ಬಲೆಗೆ ಬಿದ್ದಿದ್ರು. ಮೂವರನ್ನು ಬಂಧಿಸಿದಾಗ 25 ಲಕ್ಷ ಹಣವನ್ನು ತೆಗೆದುಕೊಳ್ತಾ ಇರುವಂತದ್ದು ಕೂಡ ಬೆಳಕಿಗೆ ಬಂದ್ಬಿತ್ತು. ಲೈಸೆನ್ಸ್ ಒಂದನ್ನು ಕೊಡುವ ಸಂಬಂಧವಾಗಿ ಇವ್ರನ್ನ ಲಕ್ಷ್ಮೀನಾರಾಯಣ ಎಂಬುವರು ದೂರನ್ನ ಕೊಟ್ಟಿರ್ತಾರೆ. ಆ ದೂರಿನ ಅನ್ವಯ ಏನು ಪೊಲೀಸರು ಟ್ರಾಪ್ ಅನ್ನ ಮಾಡಿದ್ರು ಲೋಕಾಯುಕ್ತ ಅಧಿಕಾರಿಗಳು. ಸದ್ಯ ಈ ಮೂರು ಜನ ಬಂಧಿಸಿ ಏನು ಜೈಲ್ಗೆ ಹೋಗಿದ್ರು, ಪರಪ್ಪ ನಗರದಲ್ಲಿದ್ರು, ಮೂವರು ಕೂಡ ನಿನ್ನೆ ಜಾಮೀನು ಮಂಜೂರಾಗಿರುವಂತದ್ದು. ಅಂದ್ರೆ ಒಂದು ಕಡೆ ಜಗದೀಶ್ ಏನಿದ್ರೆ ಡೆಪ್ಟಿ ಕಮಿಷನರ್ ಅವರಿಗೆ ಹೆಲ್ತ್ ಗ್ರೌಂಡ್ಸ್ ಮೇಲೆ ಜಾಮೀನನ್ನ ಕೊಡಲಾಗಿದೆ ಅಂತ ಹೇಳ್ತಾ ಇರುವಂತದ್ದು. ಅದ್ರ ಜೊತೆಗೆ ಅವರ ಕುಟುಂಬಸ್ಥರು ಒಬ್ರು ತೀರ್ಕೊಂಡಿದ್ರು. ಸೊ ಎಲ್ಲಾ ಗ್ರೌಂಡ್ಸ್ ಗಳನ್ನ ಇಟ್ಕೊಂಡು ಅವ್ರಿಗೆ ಜಾಮೀನು ಸಿಕ್ಕಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಿದೆ. ಅದರ ಜೊತೆಗೆ ಇನ್ನು ಲಕ್ಕಪ್ಪ ಮತ್ತು ತಮ್ಮಣ್ಣ ಅವರು ಕೂಡ ಜಾಮೀನು ಸಿಕ್ಕಿರುವಂತದ್ದು. ಯಾವ ಗ್ರೌಂಡ್ಸ್ ಮೇಲೆ ಕೊಟ್ಟಿದ್ದಾರೆ ಅನ್ನೋದು ಈಗಿರುವಂತದ್ದು ಪ್ರಶ್ನೆ. ಯಾಕಂತ ಹೇಳಿದ್ರೆ ಇನ್ನು ಪ್ರಕರಣದ ತನಿಖೆ ನಡೀತಾ ಇರುವಂತದ್ದು. ಅದರ ಜೊತೆಗೆ ಈಗಾಗಲೇ ಅದರಲ್ಲಿ ಸಚಿವರ ಹೆಸರು ಕೂಡ ತಳಕಾಕೊಂಡಿತ್ತು. ಏನೋ ಇವರೊಂದು ಆಡಿಯೋವನ್ನ ಕೊಟ್ಟಿದ್ರು, ಅದರಲ್ಲಿ ಅಧಿಕಾರಿಗಳು ಸಚಿವರು ಕೂಡ ಇದರಲ್ಲಿ ಹಣವನ್ನ ಕೊಡ್ಬೇಕಪ್ಪ, ಸಾಕಷ್ಟು ಅವ್ರಿಗೆ ಹೋಗ್ತದೆ ಅಂತ ಹೇಳಿ ಹೇಳಿದ್ದು ಕೂಡ ಇತ್ತು. ಹೀಗಾಗಿ ಆ ಬಗ್ಗೆ ಇನ್ನೂ ಕೂಡ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಈ ಮಧ್ಯ ಮೂವರಿಗೂ ಜಾಮೀನು ಸಿಕ್ಕಿರುವಂತದ್ದು ಮತ್ತಷ್ಟು ಆಶ್ಚರ್ಯಕ್ಕೆ ಕಾರಣವಾಗಿರುವಂತದ್ದು. ಅದರಲ್ಲಿ ಈ ಮೂರು ಜನ ಆರೋಪಿಗಳು ಸದ್ಯ ನಿನ್ನೆ ಸಂಜೆವರೆಗೆ ಜಾಮೀನು ಮಂಜೂರಾಗಿರುವಂತದ್ದು. ಇಂದು ಮೂವರು ಕೂಡ ಬಿಡುಗಡೆ ಆಗುವ ಸಾಧ್ಯತೆ ಇರುವಂತದ್ದು. ಅಮೃತ.
Thank you Santosh ತಮ್ಮೆಲ್ಲ ಮಾಹಿತಿಗಾಗಿ.